ಈಗ ನನಗೆ 26ನೇ ತಾರೀಕು ನಗರಸಭಾ ಎಲೆಕ್ಷನ್ ಇದೆ. ಹಣಾಹಣಿಯಲ್ಲಿ ಮುಂದೋಗ್ತಾ ಇದೆ. ಯಾರು ಹೋಗ್ತಾರೆ, ಯಾರು ಇರ್ತಾರೆ, ಇನ್ನೂ ಕನ್ಫರ್ಮೇಶನ್ ಇಲ್ಲ. ನೋಡ್ಬೋದು, ನಾನು ಕೂಡ ಶತಪ್ರಯತ್ನವನ್ನು ಮಾಡಿ ಚುಕ್ಕಾಣಿ ಇಡ್ಲಿಕ್ಕೆ ಶತಪ್ರಯತ್ನವನ್ನು ಮಾಡ್ತೀನಿ. ಎಲ್ಲೋ ಒಂದು ಕಡೆ ಒಂದೇ ಕಮ್ಯುನಿಟಿ ಸೀಮಿತ ಆಗುತ್ತೆ ಅಂದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಸೊ ಮುಂದಿನ ದಿವಸ ಕೂಡ ನಾಗರಿಕರು ಎಚ್ಚೆತ್ಕೊಳ್ತಕ್ಕಂಥ ಸಮಯ ಕೂಡ ಬರ್ತದೆ, ಅದಕ್ಕೂ ಕಾದ್ ನೋಡೋಣ.
ಅಧ್ಯಕ್ಷರು ಯಾರು ಅಂತ ಏನಾದ್ರು ನಿಮ್ಮ ಕಂಟೆಸ್ಟ್ ಅಭ್ಯರ್ಥಿ ಏನಾದ್ರು ಘೋಷಣೆ ಮಾಡಿದ್ರಾ?
ನಾನು ನಾಳೆ ಘೋಷಣೆ ಮಾಡ್ತೀವಿ, ಯಾಕಂದ್ರೆ ನಾಳೆ ವಿಪ್ ಜಾರಿಗೆ ಆಗ್ತಾ ಇದೆ, ನಾಳೆ ಘೋಷಣೆ ಮಾಡ್ತೀವಿ. ಸೊ ವಿಪ್ ಜಾರಿಗೆ ಆದ್ಮೇಲೆ ಹೈಕಮಾಂಡ್ ಯಾರು ಸೂಚನೆ ಮಾಡ್ತಾರೋ ವಿಪ್ ಮುಖಾಂತರವಾಗಿ ನಾವು ಸೂಚನೆ ಮಾಡ್ತೀವಿ. ಈ ಸಿಂಬಲ್ ಇಂದ ಗೆದ್ದಿರ್ತಕ್ಕಂಥ ಪ್ರತಿಯೊಂದು ವ್ಯಕ್ತಿಗೂ ಇವತ್ತು ನಾವೇ ಹೋಗಿ ಅವ್ರ ಮನೆಗೆ ಅಂಟಿಸ್ಬರ್ತೀವಿ, ವಿಪ್ ಜಾರಿಗೆ ಮಾಡ್ತೀವಿ. ಇವತ್ತು ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರತಿನಿಧಿಗಳಾಗಿದ್ದೀವಿ. ಈ ಪಕ್ಷ ಪಾಲನೆ ಮಾಡ್ತಕ್ಕಂಥ ಕೆಲವರು, ಪಕ್ಷ ಪಾಲನೆ ಮಾಡ್ತಕ್ಕಂಥ ಕೆಲವರಿಗೆ ಸೂಕ್ತ ಕಾನೂನು ರೀತಿ ಉತ್ತರ ಕೊಡೋದೇ ನಮ್ಮ ಧ್ಯೇಯ ಆಗಿದೆ. ನಾವು ಸೋಲೋದು ಗೆಲ್ಲೋದು ನೆಕ್ಸ್ಟ್ ಸೆಕೆಂಡ್ರಿ, ನಾವು ಗೆದ್ದೇ ಗೆಲ್ತೀವಿ ಅದು ಸೆಕೆಂಡ್ರಿ, ನಾವು ಸೋತ ಸಾದ ಸೆಕೆಂಡ್ರಿ ಆಯ್ತಲ್ವಾ. ಇವತ್ತು ಪಕ್ಷದಲ್ಲಿ ಗೆದ್ದು ಪಕ್ಷ ಸಿಂಬಲ್ ತಗೊಂಡು ಅಯ್ಯ ತಮ್ಮ ಅನ್ಕೊಂಡು ಗುರ್ತು ತಗೊಂಡು ಗೆದ್ದಿರ್ತಕ್ಕಂಥ ವ್ಯಕ್ತಿಗಳಿಗೆ ಇವತ್ತೇನು ಪಕ್ಷ ಸಂಘಟನೆ ಮಾಡಿ ಇವತ್ತೇನು ತಾಯಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸದಸ್ಯರಿಗೆ ತಕ್ಕ ಉತ್ತರ ಕೊಡೋದೇ ನನ್ನ ಕಾನೂನು ರೀತಿ ನನ್ನ ಧ್ಯೇಯ ಆಗ್ತದೆ. ಅದು ಮುಂದಿನ ದಿವಸದಲ್ಲಿ ಅದು ಕಾದ್ ನೋಡ್ಬೇಕಂತ ನಾನು.